ಪ್ರಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಇವತ್ತು ನಾನು ನಿಮಗೆ ಭಾಳ ಒಂದು ಮುಖ್ಯವಾದ ವಿಚಾರನ ಹೇಳಕ್ಕೆ ಬರ್ತಾ ಇದ್ದೀನಿ. ಅದೇನೆಂದರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಗೃಹ ನಿರ್ಮಾಣ ಮಂಡಳಿ ಸಹಕಾರ ಸಂಘದ ಚುನಾವಣೆ ಇವತ್ತು ಭಾಳ ಭರ್ಜರಿಯಾಗಿ ನಡೀತಾ ಇತ್ತು. ಚಾಮರಾಜಪೇಟೆಯಲ್ಲಿ ಹೋದರೆ ಎಲ್ಲಿ ನೋಡಿದ್ರು ಕಟೌಟ್ರುಗಳೇ, ಎಲ್ಲಿ ನೋಡಿದ್ರು ಫ್ಲೆಕ್ಸ್ಗಳು ಭಾಳ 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 ಹೊಳಿತಾ ಇತ್ತು. ಹಾಗೆ ನಾನು ನೋಡೋಣ ಹೇಗೆ ಅಂತ ಚುನಾವಣೆ ಹತ್ರ ಹೋದರೆ ಅಲ್ಲಿ ಎಲ್ಲಿಲ್ಲದ ಪ್ರಚಾರ, ಅಣ್ಣ ನನಗೊಂದು ಓಟು, ತಮ್ಮ ನನಗೊಂದು ಓಟು, ದಯಮಾಡಿ ನನಗೊಂದು. ಇಲ್ಲಿ ನೋಡಿ, BMTC ಚಾಲಕರಾದ ಕಿಟ್ಟಿಯವರು ನಂದು ತಕ್ಕಡಿ ಗುರುತು, ದಯಮಾಡಿ ನನಗೊಂದು ಓಟ್ ಹಾಕಿ, ತಾವೆಲ್ಲ ನನಗೆ ಗೆಲ್ಲಿಸಿ ಅಂತೇಳಿ ಭಾಳ ಭರ್ಜರಿಯಾಗಿ ಪ್ರಚಾರ ನಡೆಸಿದ್ರು. ಇವರು ನೋಡಿ ನಮಗಂತೂ ಭಾಳ ಸಂತೋಷನೇ ಆಯಿತು. ಕಿಟ್ಟಿಯವ್ರಿಗೆ ಇಲ್ಲಿ ನಮ್ಮದೊಂದು ಸಹಾಯ. ನೋಡಿ, ಇಲ್ಲಿ ಎಲ್ಲ ಭಾಳ ಭರ್ಜರಿಯಾಗಿ ಪ್ರಚಾರ ನಡೀತಾ ಇದೆ. ನನಗೊಂದು ಓಟ್ ಹಾಕಿ ಅಣ್ಣ, ನನಗೊಂದು ಓಟ್ ಹಾಕಿ, ದಯಮಾಡಿ ಊಟ ಮಾಡ್ಕೊಂಡು ಹೋಗಿ, ಯಾರು ಹಾಗೆ ಹೋಗಬೇಡಿ ಅಂತೇಳಿ ಭಾಳ ಖುಷಿ ಖುಷಿಯಾಗಿ ಎಲ್ಲ ಕೇಳ್ತಾಯಿದ್ರು. ಇದು ನೋಡ್ತಾ ಇದ್ದರೆ ನಮಗೊಂದು ಒಳ್ಳೆ ನಗೆ ಅಂತ ಹೇಳ್ಬೋದು. ಅಂದರೆ ಅದು ಏನೇ ಇರಲಿ ಸ್ನೇಹಿತರೆ, ಭರ್ಜರಿಯಾಗಿ ಸಾರಿಗೆ ನೌಕರರ ಗೃಹ ಮಂಡಳಿ ಸಹಕಾರ ಸಂಘದ ಒಂದು ಚುನಾವಣೆ ಭಾಳ ಇಂದು ಭರ್ಜರಿಯಾಗಿ ನಡೀತೈತಂದರೆ ತಪ್ಪಾಗಲಾರ್ದು. ನೋಡಿ, ಇಲ್ಲಿ ಬಂದವರಿಗೆ ಅವರವರ ಲಿಸ್ಟ್ ತೆಗೆದು ಬರ್ಕೊಡೋದು, ಗುರ್ತಿಸ್ಕೊಡೋದು, ಹೀಗೆ ಕಟೌಟ್ರುಗಳು, ಫ್ಲೆಕ್ಸು ಎಲ್ಲಿ ನೋಡಿದರೂ ಭಾಳ ಜೋರಿಯಾಗಿ ಭರ್ಜರಿಯಾಗಿ ನಡೀತಾ ಇತ್ತು. ಅಂತೂ ಇಂತೂ ಮಂಡಳಿ ಚುನಾವಣೆ ಭಾಳ ಜೋರಾಗಿ ನಡೀತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ನಿಂತಿರೋರೆಲ್ಲ ಚುನಾವಣೆಗೆ ಸ್ಪರ್ಧಿಸಿರುವಂಥವ್ರು ಭಾಳ ಹೆಚ್ಚಿನದಾಗಿ, ಅದರೊಳಗೂ ಸಹಪಾಠಿಗಳು ಭಾಳ ಇದ್ದಾರೆ. ಕೇಳಿ ಕೇಳಿ ನಮಗೊಂದು ಓಟ್ ಹಾಕಿ, ನಮಗೊಂದು ಓಟ್ ಹಾಕಿ ಅಂತೇಳಿ ಕೇಳುವಂಥ ಪ್ರಸಂಗ ನಡೀತದೆ. ನಿಜವಾಗ್ಲೂ ಭಾಳ ಸಂತೋಷದ ವಿಷಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.